ಜುಲ್ಫಿಖಾರ್ ಅಹಮದ್ ಹಜ್ ಕಮಿಟಿ ಅಧ್ಯಕ್ಷರು ಇವತ್ತು ಹಾಸನ ಜಿಲ್ಲೆಗೆ ವಿಶೇಷ ಭೇಟಿಗಾಗಿ ಬಂದಿದ್ದಾರೆ. ಅವ್ರಿಗೆ ಇವತ್ತು ಮಾತಾಡ್ಸೋಣ, ಏನು ಹೇಳ್ತಾರೆ ನೋಡಿ ಸರ್.
ಹಾಸನ್ಗೆ ಸುಮಾರು ವರ್ಷದಿಂದ ಒಂದು ಸಂಬಂಧ ಇದೆ. ನಾನು ಕಾಲೇಜ್ ಡೇಸಿಂದನೂ ಹಾಸನ್ ಬರ್ತಾಯಿದ್ದೆ. ಒಂದು ಸುಮಾರು ಎಜುಕೇಷನ್ ಫೀಲ್ಡ್ನಲ್ಲಿ ನಾವು ಸುಮಾರು ಕೆಲಸ ಮಾಡಿದ್ದೀವಿ. ನಮ್ಮ ಜೊತೆ ನಮ್ಮ ಸಮೀರು, ನಮ್ಮ ಬಶೀರು, ಸುಮಾರು ಸ್ನೇಹಿತರಿದ್ದಾರೆ. ಅವರೆಲ್ಲ ನಮ್ಮ ಜೊತೆ ಭಾಳ ವರ್ಷಗಳಿಂದ ನಾವು ಹಾಸನ್ಗೆ ಒಂದು ಸಂಬಂಧ ಇಟ್ಕೊಂಡು ಯಾವುದೇ ಒಂದು ಸೋಷಿಯಲ್ ಆ್ಯಕ್ಟಿವಿಟೀಸ್ನಲ್ಲಿ ನಾವು ಇದ್ದೀವಿ. ನಾನು ಯಾವಾಗ ಚಾರ್ಜ್ ಒಂದು 8 ದಿವಸ ಆಯಿತು ಹಜ್ ಕಮಿಟಿ ಚಾರ್ಜ್ ತೊಗೊಂಡು, ನಮ್ಮ ಫ್ರೆಂಡ್ಸ್ ಹೇಳಿದ್ರು ಒಂದು ಹಾಸನ್ ಬಂದು ಹೋಗಿ, ಅದಕ್ಕೆ ಬಂದೆ. ಬಂದು ಹಜ್ ಪರವಾಗಿ ಹಾಜಿದು ಒಂದು ಕೆಲವು ವಿಚಾರಗಳು ಹೇಳಿದ್ದಾರೆ. ಅದ್ರ ಬಗ್ಗೆನೂ ನಾನು ಗಮನ ಕೊಟ್ಟು ಏನು ಅವ್ರಿಗೆ ಸವಲತ್ತಿದೆ ಅದು ಮಾಡ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಇವತ್ತು ಎಲ್ಲೆಲ್ಲಿ ಭೇಟಿ ಮಾಡಿದ್ರಿ ಸರ್?
ಸುಮಾರು 2-3 ಕಡೆ ಹೋಗಿದೆ. ಆ್ಯಕ್ಚುಲಿ ಇದು ಏನು ಅಫಿಷಿಯಲ್ ಪ್ರೋಗ್ರಾಮ್ ಏನಿಲ್ಲ, ಸುಮ್ಮನೆ ನಮ್ಮ ಫ್ರೆಂಡ್ಸ್ ಮನೆಗೆ ಊಟಕ್ಕೆ ಕರೆದಿದ್ರು.
ಹಾಂ ಹಾಂ ಅಫಿಷಿಯಲ್ ಪ್ರೋಗ್ರಾಮ್ ಏನಲ್ವಾ? ಹಾಂ ಹಾಂ.
ನಮ್ಮ ಶರೀಫ್ ಸಾಹೇಬ್ರು ಅಂತ ಇದ್ರು, ಅವ್ರ ಮನೆಗೆ ಊಟಕ್ಕೆ ಕರೆದಿದ್ರು. ಹಂಗೆ ನಮ್ಮ ಸಮೀರು ಅವರೆಲ್ಲ ಒಂದು ನಿಮಿಷ ನಮ್ಮ ಬಾರ್ಲೈನ್ ಮಸ್ಜಿದ್ ಹಂಗೆ ಬಂದು ಹೋಗಿ ಅಂತ ಹೇಳಿದ್ರು. ಅದಕ್ಕೆ ಬಂದೆ. ಅದು ಬರುವಾಗ ಒಂಚೂರು ಕುಣಿಗಲ್ನಲ್ಲಿ ನಿಲ್ಲಿಸ್ಕೊಂಡ್ರು. ಹಂಗಾಗಿ ಏನಾಯಿತು, ಒಂದು ಸ್ವಲ್ಪ ಬರೋಕ್ಕೆ ಲೇಟ್ ಆಗೋಯ್ತು. ಅದಕ್ಕೆ ಜನ ಪಾಪ ಸುಮಾರು ಹೊತ್ತು ಕಾದು ಹೋಗಿದ್ದಾರೆ. ಆದರೂ ತೊಂದರೆ ಇಲ್ಲ. ನಾನು ಮಸ್ಜಿದಿ ಅಧ್ಯಕ್ಷರಿಗೆ, ಸೆಕ್ರೆಟ್ರಿಗೆ ಅವ್ರಿಗೆಲ್ಲ ಭೇಟಿ ಕೊಟ್ಟು ಏನು ನಮ್ಮ ಹಜ್ ಪರವಾಗಿ ಹಜ್ ಸಂಬಂಧಪಟ್ಟಂಗೆ ಏನು ಇದ್ದರೆ ನನಗೆ ಭೇಟಿ ಮಾಡಿ, ನಾನು ಏನಿದ್ರು ಅದಕ್ಕೆ ಪರಿಹಾರ ಕೊಡ್ತೀನಿ.
ಇದಾಗಿತ್ತು ಇವತ್ತು ಜುಲ್ಫಿಖಾರ್ ಅಹಮದ್ ಅವರ ವಿಶೇಷ ಮಾತು.
ಹಾಸನ ಜಿಲ್ಲೆ ಹಾಸನ ನಗರಕ್ಕೆ ನೂತನವಾಗಿ ಹಜ್ ಕಮಿಟಿಯ ಅಧ್ಯಕ್ಷರಾಗಿ ಆಯ್ಕೆಯಾದಂತಹ ಜುಲ್ಫಿಖಾರ್ ಅಹಮದ್ರವರು ಅಲಿಯಾಸ್ ಟಿಪ್ಪು ಸಾಹೇಬರು ಇವತ್ತೇನು ಬಂದಿದ್ದರು. ಮೊಟ್ಟ ಮೊದಲನೇದಾಗಿ ಅವರಿಗೆ ಶುಭಾಶಯಗಳನ್ನು ಹೇಳ್ತೀನಿ. ಅವರ ಒಂದು ಏನು ಕಾಲಮಿತಿ ಇದೆ ಅದರಲ್ಲಿ ಅವರು ಭಾಳಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಿ ನಮ್ಮ ಜಿಲ್ಲೆಯಲ್ಲಿ ಕೂಡ ಹಜ್ ಯಾತ್ರಿಗಳು ಏನು ವರ್ಷ ವರ್ಷ ಹಜ್ ಯಾತ್ರಿಗಳು ಹಜ್ ಯಾತ್ರೆಗೆ ಹೋಗ್ತಾರೆ, ಆ ಯಾತ್ರೆಗೆ ಸಂಬಂಧಪಟ್ಟಂತೆ ಅವರು ಭಾಳಷ್ಟು ಅನುಕೂಲವಾದಂಥ ಕೆಲಸವನ್ನು ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ಅವರು ನೂತನವಾಗಿ ಅಧ್ಯಕ್ಷರಾದ ಮೇಲೆ ಮೊದಲನೇದಾಗಿ ಬಂದಿರೋದು ನಮ್ಮ ಹಾಸನ ಜಿಲ್ಲೆಗೆ, ಹಾಸನಾಗೆ ಫಸ್ಟ್ ಬಂದಿರೋದು ಭಾಳ ಸಂತೋಷ ಆಗಿದೆ. ದೇವರು ಅವರಿಗೆ ಇನ್ನಷ್ಟು ಒಳ್ಳೆಯ ಕೆಲಸಗಳನ್ನ ಮಾಡೋ ಒಂದು ಶಕ್ತಿ ನೀಡಲಿ ಅಂತ ಹೇಳ್ಬಿಟ್ಟು ಕೇಳ್ಕೊ. ನಾನು ಮೊಹಮ್ಮದ್ ದಾವೂದ್, ಹಾಸನ ಅಲ್ಪಸಂಖ್ಯಾತರ ಜಿಲ್ಲಾಧ್ಯಕ್ಷರು, ಕಾಂಗ್ರೆಸ್.
ರಾಜ್ಯ ಹಜ್ ಕಮಿಟಿಯ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಜುಲ್ಫಿಖಾರ್ ಅಹಮದ್ ಖಾನ್ ಟಿಪ್ಪು ಅವರು ಈ ನಗರಕ್ಕೆ ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಹಲವಾರು ಮಸೀದಿಗಳಿಗೆ ಹಾಗೂ ದರ್ಗಕ್ಕೆ ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ನಮ್ಮ ಸಮುದಾಯದ ಮುಖಂಡರು, ಮುತುವಲ್ಲಿಗಳು ಮತ್ತು ಮಸೀದಿಯ ಏನು ಪದಾಧಿಕಾರಿಗಳಿದ್ದಾರೆ, ಅವರೊಂದಿಗೆ ಚರ್ಚಿಸಿ ಹಜ್ಜಿಗೆ ಸಂಬಂಧಪಟ್ಟಂತಹ ವಿಚಾರಗಳು ಯಾವುದಾದ್ರೂ ಸಮಸ್ಯೆಗಳಿದ್ದಲ್ಲಿ ಅದಕ್ಕೆ ಏನು ಪರಿಹಾರ ಕೊಡಬೇಕು ಅನ್ನೋ ರೀತಿಯಲ್ಲಿ ಇವತ್ತು ಈ ಒಂದು ಚರ್ಚೆ ಮಾಡಿದ್ದಾರೆ. ಹಾಗೆಯೇ ಜಿಲ್ಲೆಯಲ್ಲಿ ಜಿಲ್ಲಾ ಕೇಂದ್ರಗಳಲ್ಲಿ ಒಂದು ಹಜ್ ಭವನ ನಿರ್ಮಾಣ ಮಾಡಬೇಕು ಅಂತ ನಾವೆಲ್ಲರೂ ಅವರಲ್ಲಿ ಮನವಿ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಪೂರ್ಣ ಮಟ್ಟದಲ್ಲಿ ಸ್ಪಂದಿಸ್ತೀನಿ ಅಂತ ನಮಗೆಲ್ಲ ಆಶ್ವಾಸನೆ ನೀಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಬಂದಿದ್ದಕ್ಕೆ ನಾವು ಅವರಿಗೆಲ್ಲ ನಾವು ಈ ನಗರದ ಮುಸಲ್ಮಾನರ ಪರವಾಗಿ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ.
وسلموا تسليما. اللهم صل على سيدنا شفيعنا نبينا حبيبنا مولانا محمد بارك وسلم. صلاة وسلام عليك يا رسول الله صلى الله تعالى عليه وسلم. سبحان ربك رب العزة عما يصفون.
2012 में मुलाकात।